Welcome back. gadag ನಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ gas mafia. Dangerous gas cylinder refilling ದಂಧೆಯ ಕರಾಳ ಮುಖ ಬಯಲು ಮಾಡಿದೆ Republic Kannada. Republic Kannada versus gas refilling mafia. Kalasapura ರಸ್ತೆಯಲ್ಲಿ ನಡೀತಾ ಇದೆ ಡೇಂಜರಸ್ ದಂಧೆ. ರಾಜಾರೋಷವಾಗಿ ರಿಫಿಲ್ಲಿಂಗ್ ಮಾಡುವ ಖದೀಮರು ಆಹಾರ ಇಲಾಖೆ ಪೊಲೀಸರ ಭಯ ಇಲ್ಲದೆ ರಿಫಿಲ್ಲಿಂಗ್ ಮಾಡ್ತಾ ಇದೆ. republic kannada ರಹಸ್ಯ ಕಾರ್ಯಾಚರಣೆಯಲ್ಲಿ ಇದು ಬಯಲಾಗಿದೆ. Republic Kannada versus gas refilling mafia. ನಾವು ಈ ಮರಳು ಮಾಫಿಯಾದ ವಿರುದ್ಧ ಕೂಡ ಸಮರ ಸಾರಿದ್ವಿ ಮೊನ್ನೆ, ನಿರಂತರವಾಗಿ ಬೇರೆ ಬೇರೆ ಕಡೆಗಳಿಂದ. ಈಗ ರಿಫಿಲ್ಲಿಂಗ್, gas refilling ಇದು ಬಹಳ ಡೇಂಜರಸ್, ಮತ್ತೆ ಇದನ್ನು ಮಾಡೋದಕ್ಕೆ ಅವಕಾಶ ಇಲ್ಲ. ಬಟ್ gadag ದಲ್ಲಿ ಯಾವ ತರ ಆಗ್ತಾ ಇದೆ ನೋಡಿ.
ಮಂಜುನಾಥ್ ಪತ್ತಾರ್.
gadag ನಗರದಲ್ಲಿ ಡೇಂಜರಸ್ಟ್ gas refilling ದಂಧೆ ನಡೀತಾ ಇದೆ. ರಾಜಾರೋಷವಾಗಿ ಮಾಡ್ತಾ ಇದ್ದಾರೆ. ನಾವಿಲ್ಲಿ ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು, ಈ ರೀತಿ ಆಟೋಗಳಿಗೆ gas refilling ದಂಧೆ ಮಾಡಲಾಗುತ್ತೆ. ನಾವಿಲ್ಲಿ ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಕೂಡ ಸಾಕಷ್ಟು ಆಟೋಗಳಿದ್ದಾವೆ. ಅದೇ ರೀತಿಯಾಗಿ ಇಲ್ಲಿ gas refilling ದಂಧೆ ಈ ರೀತಿ ನಡೆಸಲಾಗುತ್ತೆ. ನಾವು ನೋಡ್ತಾ ಇರ್ಬೋದು ಆಟೋದಲ್ಲಿ ಆಟೋಗೆ ಕಲೆಕ್ಷನ್ ಹಾಕಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ gas refilling ದಂಧೆ ಮಾಡ್ತಾರೆ. ನಮ್ ಜೊತೆಗೆ ಏನು ರಿಫಿಲ್ಲಿಂಗ್ ಮಾಡುವಂತವ್ರು ಇದ್ದಾರೆ, ಅವ್ರನ್ನ ಕೇಳೋಣ. ಸರ್, ಇದು ಲೀಗಲ್ ಇದೆ ಅಥವಾ ಹೇಗಿದೆ ಅಂತೇಳಿ?
ಇಲ್ಲ ಸರ್, ಇಲ್ಲಿಗೆಲ್ಲ ಸರ್.
ಮತ್ತೆ ಏನಾರ ಆದ್ರೆ ಹೆಂಗ್ ಸರ್?
ತಪ್ಪಾಯ್ತು ಸರ್, ತಪ್ಪಾಯ್ತು ಸರ್.
ಅಂದ್ರೆ ಈಗ ಇಷ್ಟು ಜನನೇ ಬಿಡೋ ಪ್ರದೇಶ ಐತಿ, ಇಷ್ಟು ಜನ ಇದಾರೆ ಇಲ್ಲಿ, ಇಲ್ಲಿ ಏನಾರ ಆದ್ರೆ ಹೆಂಗ?
ಹೌದು ಸರ್, ಹೌದು, ತಪ್ಪಾಯ್ತು ಸರ್, ತಪ್ಪಾಯ್ತು.
ಇಷ್ಟು ಮತ್ತೆ ಇವರು ಕಮರ್ಷಿಯಲ್ ಸಿಲಿಂಡರ್ಗಳನ್ನ ಇವನ್ನೆಲ್ಲ ಯೂಸ್ ಮಾಡ್ತಿರ್ತೀರಿ.
ಹೌದು ಸರ್,
ಈಗ ಇವ್ರಿಗೆ ಎಷ್ಟು ತಗೋತೀರ ಸರ್ ಒಂದ್ ಕೆಜಿ?
ಅದು ತೆಗೀರಿ.
ಒಂದ್ ಕೆಜಿಗೆ ಎಷ್ಟು ಸರ್?
ಹ್ಞೂ
ನಾವು ನೋಡ್ತಾ ಇರ್ಬೋದು ಈ ರೀತಿ ತೆಗಿತಾ ಇದ್ದಾರೆ. ಅದೇ ರೀತಿಯಾಗಿ ಅಲ್ಲಿ ಸೋರಿಕೆ ಆದ್ರೆ ದೊಡ್ಡ ಪ್ರಮಾಣದಲ್ಲಿ ಕೂಡ ಬ್ಲಾಸ್ಟ್ ಆಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುತ್ತೆ. ಸಾಕಷ್ಟು ಆಟೋಗಳು ಕೂಡ ಇಲ್ಲಿ ಬರ್ತಾವೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ. ಇಲ್ಲಿ ಕೂಡ ಸರ್ ಒಳಗ್ ಬನ್ನಿ ಸರ್, ಒಳಗ್ ಬರ್ರಿ. ನೋಡ್ರಿ, ಇಲ್ಲಿ ನೋಡಿ, ಈ ರೀತಿ ಮಷೀನ್ಗಳನ್ನ ಹಾಕೊಂಡಿರ್ತಾರೆ. ಸಣ್ಣ ಸಣ್ಣ ಸಿಲಿಂಡರ್ಗಳನ್ನ ಈ ರೀತಿ ಮಾಡ್ತಾ ಇರ್ತಾರೆ. ಹೆಚ್ಚು ಕಡಿಮೆ ಆದ್ರೆ ಇದಕ್ಕೆ ಜವಾಬ್ದಾರಿ ಯಾರು? ಇಲ್ಲಿ ನಾವು ನೋಡ್ತಾ ಇರ್ಬೋದು, ಇದು ಗೃಹ ಉಪಯೋಗಿ ಬಳಸುವಂತ ಸಿಲಿಂಡರ್. ಇಂಥ ಸಿಲಿಂಡರ್ಗಳನ್ನು ಕೂಡ ಇವರು ಇಲ್ಲಿ ಬಳಕೆ ಮಾಡಲಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕೂಡ ಎರಡು ಸಿಲಿಂಡರ್ಗಳು ಕೂಡ ಇಲ್ಲಿ ಇದ್ದಾವೆ. ಈ ರೀತಿ ಅಕ್ರಮವಾಗಿ ದಂಧೆ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಸಾಕಷ್ಟು ದಿನಗಳಿಂದ gadag ಬೆಟಗೇರಿ ಅವಳಿ ನಗರ ಆಗಿರ್ಬೋದು, ಬೇರೆ ಬೇರೆ ಕೂಡ ಈ ರೀತಿ ನಡೆಯುತ್ತೆ. ಇವು ಗೃಹ ಉಪಯೋಗಿ ಸಿಲಿಂಡರ್ಗಳನ್ನು ಇವನ್ನು ಕೂಡ ಇಲ್ಲಿ ಬಳಕೆ ಮಾಡಲಾಗುತ್ತೆ. republic kannada ಏನು ರಿಯಾಲಿಟಿ ಚೆಕ್ ಮಾಡುತ್ತೆ, ಆ ಸಮಯದಲ್ಲಿ ತೆಗೆಯುವಂತ ಕೆಲಸನೂ ಕೂಡ ಇಲ್ಲಿ ಅವರು ಮಾಡ್ತಾರೆ. ಈ ರೀತಿ gas refilling ನೋಡಿ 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 ಯಾವ ರೀತಿ gas refilling ಮಾಡ್ತಾ ಇರ್ತಾರೆ. ಈ ರೀತಿ ಡೇಂಜರಸ್ ಕೆಲಸವನ್ನು ಕೂಡ ಇಲ್ಲಿ ಮಾಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಸಾಕಷ್ಟು ರೀತಿಯಿಂದ ಇಲ್ಲಿ ಕಳೆದ ಹಲವು ದಿನಗಳಿಂದಲೂ ಕೂಡ ಈ ರೀತಿ ರಿಫಿಲ್ಲಿಂಗ್ ಮಾಡ್ತಾ ಇದ್ದಾರೆ. republic kannada ಯಾವಾಗ ಎಂಟ್ರಿ ಕೊಡ್ತು, ಇಲ್ಲಿರುವಂತಹ ಎಲ್ಲ ಏನು ಆಟೋಗಳು ಕೂಡ ಹೋಗಿದ್ದಾವೆ. ನಮ್ ಜೊತೆಗೆ ಅವ್ರನ್ನೇ ಮಾತಾಡ್ಸೋರ. ಸರ್, ಯಾರ್ದಾರ ಪರ್ಮಿಷನ್ ತಗೊಂಡಿದ್ದಾರೆ ಹೇಗೆ ನೀವು?
ಇಲ್ಲ ಸರ್, ಯಾರು ಪರ್ಮಿಷನ್ ತಗೊಂಡಿಲ್ಲ.
ಮತ್ತೆ ಈ ರೀತಿ ಏನಾರ ಆದ್ರೆ ಹೆಂಗ್ ಸರ್, ಯಾರ ಜವಾಬ್ದಾರಿ?
ನಮ್ಮ ಅಣ್ಣ ಬರಾಕತ್ತಾರ ಸರ್.
ಅಲ್ಲ, ಅಣ್ಣ, ಅಂದ್ರೆ ಪೊಲೀಸರು ಮತ್ತೆ ಆಹಾರ ಇಲಾಖೆ ಯಾರು ನಿಮ್ಗೇನು ಹೇಳಲ್ಲ ಅಥವಾ ಅವ್ರಿಗೆ ಏನಾರು ಕೊಡ್ತೀರೋ ಹೇಗೆ ಅಂತ?
ಹಾ ಬೇ. ಇಲ್ರಿ, ಅವ್ರಿಗೇನು ಕೊಡಂಗಿಲ್ಲ ಸರ್.
ಮತ್ತೆ ಹೆಂಗ್ ನಡೆಸ್ತೀರಿ ನೀವು ಇದನ್ನೆಲ್ಲ?
ಅದು ನಮ್ಮ ಅಣ್ಣ ಗಣೇಶ್ ಅಣ್ಣ ಅದಾರ್ರಿ, ಅವ್ರದ್ದು ಅಂಗಡಿ ರೀ.
ಅವರ ನಡೆಸ್ತಾರ?
ಹಾಂ,
ನೀವೇನ್ ಮಾಡ್ತೀರ?
ನಾ ಕೆಲಸ ಮಾಡ್ತೇನೆ ರೀ.
ಯಾರು ಇದೆ?
ಗಣೇಶ್ ಹುಬ್ಬಳ್ಳಿ ರೀ.
ಗಣೇಶ್ ಹುಬ್ಬಳ್ಳಿ ಅವರು.
ಹಾಂ,
ಎಷ್ಟು ದಿನದಿಂದ ಮಾಡತ್ತೀರಿ ಇದನ್ನ?
ನಾ ಬಂದು ಒಂದ್ ತಿಂಗಳ ಆತ್ರಿ. ನಮ್ದು ಇದು ಊರಿಲ್ಲ, ಬೇರೆಯವ್ರು. ನಮ್ಮ ಅಣ್ಣ ಮಾಡ್ತಿದ್ರಿ, ಅವ್ರು ಬರಾಕತ್ತಾರ ಸರ್.
ಏನು ಒಟ್ಟಾರೆ ಹೇಳ್ಬೇಕಂತಂದ್ರೆ ಏನು republic Kannada ರಿಯಾಲಿಟಿ ಚೆಕ್ ಮಾಡ್ತಾ ಇದ್ದು ಇವಾಗ ಸಂಪೂರ್ಣವಾಗಿ ಬಂದ್ ಮಾಡ್ಕೊಂಡು ಹೋಗಿದ್ದಾರೆ. ಅಷ್ಟೊಂದು ರಾಜಾರೋಷವಾಗಿ gadag ಬೆಟಗೇರಿ ಅವಳಿ ನಗರದ ಬಹಳ ಕಡೆಯೂ ಕೂಡ ಈ ರೀತಿಯ ದಂಧೆ ನಡೆಯುತ್ತೆ. ಇವಾಗ ಗದಗ್ನ ಕಳಸಾಪುರ ರಸ್ತೆಯಲ್ಲಿರುವಂತಹ ಈ ಒಂದು ಏನಿದೆ ಇಲ್ಲಿ ಇರುವಂತಹ gas refilling ದಂಧೆ ಮಾಡ್ತಾ ಇದ್ರು. ನಮ್ಮ republic Kannada ಕ್ಯಾಮೆರಾದಲ್ಲಿ ಕೂಡ ಅಷ್ಟು ದೃಶ್ಯಗಳು ಕೂಡ ಸೆರೆಯಾಗಿದ್ದಾವೆ. ಯಾವ ರೀತಿ ಡೇಂಜರಸ್ ಏನು gas refilling ದಂಧೆ ಮಾಡ್ತಾ ಇದ್ದಾರೆ. ಇನ್ನಾದ್ರೂ ಪೊಲೀಸ್ ಇಲಾಖೆ ಆಗಿರ್ಬೋದು ಮತ್ತು ಆಹಾರ.
ಹಾ, ಈಗ ಪಾಟೀಲ್ ನೀವು ಕೇಳ್ತಾ ಇದ್ರಲ್ಲ, ರಾಜಕೀಯದಲ್ಲಿ ನೇರ ನೇರ ಮಾತಾಡಿದ್ರೆ ತಪ್ಪೇನು ಅಂತೇಳಿ. ನೋಡಿ, ಅವನು ಕೂಡ ನೇರ ನೇರ ಮಾತಾಡ್ತಾ ಇದ್ದ. ಹೌದು, ಆಗ್ತಾ ಇದೆ, ತಪ್ಪಾಗ್ತಾ ಇದೆ ಅಂತೇಳಿ.
ಒಪ್ಕೊಂಡ್ಬಿಟ್ರಲ್ಲ ಸರ್ ಅವರು.
ಮತ್ತೆ ನೋಡಿ, ಅವನು ನೇರ ನೇರವಾಗಿ ಹೇಳಿದಕ್ಕೆ ಈಗ ಗಣೇಶನ ರಿಫಿಲ್ಲಿಂಗ್ ಫ್ಯಾಕ್ಟ್ರಿ
ಆದ್ರೆ illegal ಗಣೇಶ್ ಅಣ್ಣನ ಹೆಸರು ಹೇಳಬಿಟ್ರು.
ಗಣೇಶ್ ಅವ್ನು ಹೇಳ್ಬಿಡು, ನಮ್ಗೇನು ಗೊತ್ತಿಲ್ಲ ಗಣೇಶನ ಮಾಡ್ತಾ ಇದ್ದಾರೆ ಅಂತ. ನೀವ್ ಹೇಳಿದ್ರಲ್ವ, ಅದಕ್ಕೆ ನೋಡಿ ನೇರ ನೇರ. ಅವ್ನು ಗೊತ್ತಿಲ್ಲ ಅಂತಂದ್ರೆ ಗಣೇಶನ ಸಿಕ್ಕಾಕೋತಾ ಇರಲಿಲ್ಲ. ಅವನು ಗೊತ್ತಿಲ್ಲ ಅಂತಂದಿದ್ರೆ ಗಣೇಶನ ಬರ್ತಿರ್ಲಿಲ್ಲ.
ಅಲ್ಲ, ಒಂದ್ ರೀತಿ ನೇರ ನೇರ ಮಾತಾಡೋದು ಒಳ್ಳೇದಾಯ್ತೇನಂತ
ಅಲ್ಲ, ಈಗ ನೀವು ರಾಜಕೀಯದಲ್ಲಿ ಹೇಳಿದ್ರಲ್ಲ, ನೇರ ನೇರ ಮಾತಾಡಿದ್ರೆ ಸಿಕ್ಕಾಕೋತೀರ ಅಷ್ಟೇ, ನೇರ ನೇರ ಮಾತಾಡಿದ್ರೆ.
ಒಪ್ಕೊಂಡ್ರಲ್ಲ ಸರ್ ಅವರು. ಈಗ ನಿಮ್ಗೆ ಇಲ್ಲ ರೀ ನಾವು ಮಾಡ್ತಿದೀವ್ರಿ ಏನ್ರಿ ಈಗ ಅಂದಿದ್ರೆ ಅದು ದೊಡ್ಡ ನ್ಯೂ ಸೆನ್ಸ್ ಆಗಿರೋದು.
ಅಲ್ಲ, ಈಗ ಇಲ್ಲ ಸರ್, ನಾವಿಲ್ಲಿ ಕೆಲಸದಲ್ಲಿದ್ದೀವಿ, ನಮ್ಗೇನು ಗೊತ್ತಿಲ್ಲ ಅಂದ್ರೆ ಅಲ್ಲಿ ಗಣೇಶಣ್ಣ ಅಂತ ಹೇಳಿದ್ನಲ್ಲ, ಗಣೇಶಣ್ಣ ಎಸ್ಕೇಪ್ ಆಗ್ಬಿಡ್ತಿದ್ದ. ಈಗ ಅವ್ನು ಹೇಳೇ ಬಿಟ್ಟ ಗಣೇಶಣ್ಣ ಅಂದ್ರೆ ನಮ್ದಲ್ಲ ಅಂತ. ಗಣೇಶನ ಬರ್ಲೇಬೇಕು. ಇದು ಇವತ್ತಿನ ಬಿಗ್ ಮಾರ್ನಿಂಗ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic Kannada ನಿಮ್ಮ ಧ್ವನಿ. Welcome back. ಗದಗನಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ gas mafia. Dangerous gas cylinder refilling ದಂಧೆಯ ಕರಾಳ ಮುಖ ಬಯಲು ಮಾಡಿದೆ Republic Kannada. Republic Kannada versus gas refilling mafia. Kalasapura ರಸ್ತೆಯಲ್ಲಿ ನಡೀತಾ ಇದೆ ಡೇಂಜರಸ್ ದಂಧೆ. ರಾಜಾರೋಷವಾಗಿ ರಿಫಿಲ್ಲಿಂಗ್ ಮಾಡುವ ಖದೀಮರು ಆಹಾರ ಇಲಾಖೆ ಪೊಲೀಸರ ಭಯ ಇಲ್ಲದೆ ರಿಫಿಲ್ಲಿಂಗ್ ಮಾಡ್ತಾ ಇದೆ. republic Kannada ರಹಸ್ಯ ಕಾರ್ಯಾಚರಣೆಯಲ್ಲಿ ಇದು ಬಯಲಾಗಿದೆ. Republic Kannada versus gas refilling mafia. ನಾವು ಈ ಮರಳು ಮಾಫಿಯಾದ ವಿರುದ್ಧ ಕೂಡ ಸಮರ ಸಾರಿದ್ವಿ ಮೊನ್ನೆ, ನಿರಂತರವಾಗಿ ಬೇರೆ ಬೇರೆ ಕಡೆಗಳಿಂದ. ಈಗ ರಿಫಿಲ್ಲಿಂಗ್, gas refilling ಇದು ಬಹಳ ಡೇಂಜರಸ್, ಮತ್ತೆ ಇದನ್ನು ಮಾಡೋದಕ್ಕೆ ಅವಕಾಶ ಇಲ್ಲ. ಬಟ್ ಗದಗದಲ್ಲಿ ಯಾವ ತರ ಆಗ್ತಾ ಇದೆ ನೋಡಿ.
ಮಂಜುನಾಥ್ ಪತ್ತಾರ್.
gadag ನಗರದಲ್ಲಿ ಡೇಂಜರಸ್ಟ್ gas refilling ದಂಧೆ ನಡೀತಾ ಇದೆ. ರಾಜಾರೋಷವಾಗಿ ಮಾಡ್ತಾ ಇದ್ದಾರೆ. ನಾವಿಲ್ಲಿ ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು, ಈ ರೀತಿ ಆಟೋಗಳಿಗೆ gas refilling ದಂಧೆ ಮಾಡಲಾಗುತ್ತೆ. ನಾವಿಲ್ಲಿ ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಕೂಡ ಸಾಕಷ್ಟು ಆಟೋಗಳಿದ್ದಾವೆ. ಅದೇ ರೀತಿಯಾಗಿ ಇಲ್ಲಿ gas refilling ದಂಧೆ ಈ ರೀತಿ ನಡೆಸಲಾಗುತ್ತೆ. ನಾವು ನೋಡ್ತಾ ಇರ್ಬೋದು ಆಟೋದಲ್ಲಿ ಆಟೋಗೆ ಕಲೆಕ್ಷನ್ ಹಾಕಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ gas refilling ದಂಧೆ ಮಾಡ್ತಾರೆ. ನಮ್ಮ ಜೊತೆಗೆ ಏನು ರಿಫಿಲ್ಲಿಂಗ್ ಮಾಡುವಂತವ್ರು ಇದ್ದಾರೆ, ಅವ್ರನ್ನ ಕೇಳೋಣ. ಸರ್, ಇದು ಲೀಗಲ್ ಇದೆ ಅಥವಾ ಹೇಗಿದೆ ಅಂತೇಳಿ?
ಇಲ್ಲ ಸರ್, ಇಲ್ಲಿಗೆಲ್ಲ ಸರ್.
ಮತ್ತೆ ಏನಾರ ಆದ್ರೆ ಹೆಂಗ್ ಸರ್?
ತಪ್ಪೈತೆ ಸರ್, ತಪ್ಪೈತೆ ಸರ್.
ಅಂದ್ರೆ ಈಗ ಇಷ್ಟು ಜನನಿಬಿಡ ಪ್ರದೇಶ ಐತಿ, ಇಷ್ಟು ಜನ ಇದಾರೆ ಇಲ್ಲಿ, ಇಲ್ಲಿ ಏನಾರ ಆದ್ರೆ ಹೆಂಗ?
ಹೌದು ಸರ್, ಹೌದು, ತಪ್ಪೈತೆ ಸರ್, ತಪ್ಪೈತೆ.
ಇಷ್ಟು ಮತ್ತೆ ಇವರು ಕಮರ್ಷಿಯಲ್ ಸಿಲಿಂಡರ್ಗಳನ್ನ ಇವನ್ನೆಲ್ಲ ಯೂಸ್ ಮಾಡ್ತಿರ್ತಾರೆ.
ಹೌದು ಸರ್.
ಈಗ ಇವ್ರಿಗೆ ಎಷ್ಟು ತಗೋತೀರ ಸರ್ ಒಂದ್ ಕೆಜಿ?
ಅದು ತೆಗೀರಿ.
ಒಂದ್ ಕೆಜಿಗೆ ಎಷ್ಟು?
ಹ್ಞೂ
ಒಂದ್ ಕೆಜಿ. ಇಲ್ಲಿ ನಾವು ನೋಡ್ತಾ ಇರ್ಬೋದು, ಈ ರೀತಿ ತೆಗಿತಾ ಇದ್ದಾರೆ. ಅದೇ ರೀತಿಯಾಗಿ ಅಲ್ಲಿ ಸೋರಿಕೆ ಆದ್ರೆ ದೊಡ್ಡ ಪ್ರಮಾಣದಲ್ಲಿ ಕೂಡ ಬ್ಲಾಸ್ಟ್ ಆಗುವಂತ ಪರಿಸ್ಥಿತಿ ನಿರ್ಮಾಣವಾಗಿರುತ್ತೆ. ಸಾಕಷ್ಟು ಆಟೋಗಳು ಕೂಡ ಇಲ್ಲಿ ಬರ್ತಾವೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ, ಇಲ್ಲಿ ಕೂಡ ಸರ್ ಒಳಗ್ ಬನ್ನಿ ಸರ್, ಒಳಗ್ ಬರ್ರಿ. ನೋಡ್ರಿ, ಇಲ್ಲಿ ನೋಡಿ, ಈ ರೀತಿ ಮಷಿನ್ಗಳನ್ನ ಹಾಕೊಂಡಿರ್ತಾರೆ. ಸಣ್ಣ ಸಣ್ಣ ಸಿಲಿಂಡರ್ಗಳನ್ನ ಈ ರೀತಿ ಮಾಡ್ತಾ ಇರ್ತಾರೆ. ಹೆಚ್ಚು ಕಡಿಮೆ ಆದ್ರೆ ಇದಕ್ಕೆ ಜವಾಬ್ದಾರಿ ಯಾರು? ಇಲ್ಲಿ ನಾವು ನೋಡ್ತಾ ಇರ್ಬೋದು, ಇದು ಗೃಹ ಉಪಯೋಗಿ ಬಳಸುವಂತ ಸಿಲಿಂಡರ್. ಇಂಥ ಸಿಲಿಂಡರ್ಗಳನ್ನು ಕೂಡ ಇವರು ಇಲ್ಲಿ ಬಳಕೆ ಮಾಡಲಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕೂಡ ಎರಡು ಸಿಲಿಂಡರ್ಗಳು ಕೂಡ ಇಲ್ಲಿ ಇದ್ದಾವೆ. ಈ ರೀತಿ ಅಕ್ರಮವಾಗಿ ದಂಧೆ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಸಾಕಷ್ಟು ದಿನಗಳಿಂದ gadag, ಬೆಟಗೇರಿ, ಅವಳಿ ನಗರ ಆಗಿರ್ಬೋದು, ಬೇರೆ ಬೇರೆ ಕೂಡ ಈ ರೀತಿ ನಡೆಯುತ್ತೆ. ಇವು ಗೃಹ ಉಪಯೋಗಿ ಸಿಲಿಂಡರ್ಗಳನ್ನು ಇವನ್ನು ಕೂಡ ಇಲ್ಲಿ ಬಳಕೆ ಮಾಡಲಾಗುತ್ತೆ. republic kannada ಏನು ರಿಯಾಲಿಟಿ ಚೆಕ್ ಮಾಡುತ್ತೆ, ಆ ಸಮಯದಲ್ಲಿ ತೆಗೆಯುವಂತ ಕೆಲಸನೂ ಕೂಡ ಇಲ್ಲಿ ಅವರು ಮಾಡ್ತಾರೆ. ಈ ರೀತಿ gas ರಿಫಿಲ್ಲಿಂಗ್ ನೋಡಿ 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 ಯಾವ ರೀತಿ gas refilling ಮಾಡ್ತಾ ಇರ್ತಾರೆ. ಈ ರೀತಿ ಡೇಂಜರಸ್ ಕೆಲಸವನ್ನು ಕೂಡ ಇಲ್ಲಿ ಮಾಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಸಾಕಷ್ಟು ರೀತಿಯಿಂದ ಇಲ್ಲಿ ಕಳೆದ ಹಲವು ದಿನಗಳಿಂದಲೂ ಕೂಡ ಈ ರೀತಿ ರಿಫಿಲ್ಲಿಂಗ್ ಮಾಡ್ತಾ ಇದ್ದಾರೆ. republic kannada ಯಾವಾಗ ಎಂಟ್ರಿ ಕೊಡ್ತು, ಇಲ್ಲಿರುವಂತಹ ಎಲ್ಲ ಏನು ಆಟೋಗಳು ಕೂಡ ಹೋಗಿದ್ದಾವೆ. ನಮ್ ಜೊತೆಗೆ ಅವ್ರನ್ನೇ ಮಾತಾಡ್ಸೋಣ. ಸರ್, ಯಾರ್ದಾರ ಪರ್ಮಿಷನ್ ತಗೊಂಡಿದ್ದಾರೆ ಹೇಗೆ ನೀವು?
ಇಲ್ಲ ಸರ್, ಯಾರು ಪರ್ಮಿಷನ್ ತಗೊಂಡಿಲ್ಲ.
ಮತ್ತೆ ಈ ರೀತಿ ಏನಾರ ಆದ್ರೆ ಹೆಂಗ್ ಸರ್, ಯಾರ ಜವಾಬ್ದಾರಿ?
ನಮ್ಮ ಅಣ್ಣ ಬರಾಕತ್ತಾರ ಸರ್.
ಅಲ್ಲ ಅಣ್ಣ, ಅಂದ್ರೆ ಪೊಲೀಸರು ಮತ್ತೆ ಆಹಾರ ಇಲಾಖೆ ಯಾರೋ ನಿಮ್ಗೆ ಏನು ಹೇಳಲ್ಲ ಅಥವಾ ಅವ್ರಿಗೆ ಏನಾರ ಕೊಡ್ತೀರೋ ಹೇಗೆ ಅಂತ?
ಹಾ ಬೇ. ಇಲ್ರಿ, ಅವ್ರಿಗೇನು ಕೊಡಂಗಿಲ್ಲ ಸರ್.
ಮತ್ತೆ ಹೆಂಗ್ ನಡೆಸ್ತೀರಿ ನೀವು ಇದನ್ನೆಲ್ಲ?
ಅದು ನಮ್ಮ ಅಣ್ಣ ಗಣೇಶ್ ಅಣ್ಣ ಅದಾಳ್ರಿ, ಅವ್ರದ್ದು ಅಂಗಡಿ ರೀ.
ಅವರು ನಡೆಸ್ತಾರ?
ಹ್ಞೂ,
ನೀವೇನ್ ಮಾಡ್ತೀರಿ?
ನಾ ಕೆಲಸ ಮಾಡ್ತೇನೆ ರೀ.
ಯಾರು ಇದೆ?
ಗಣೇಶ್ ಹುಬ್ಬಳ್ಳಿ ರೀ.
ಗಣೇಶ್ ಹುಬ್ಬಳ್ಳಿ ಅವರು.
ಹ್ಞೂ.
ಎಷ್ಟು ದಿನದಿಂದ ಮಾಡತ್ತೀರಿ?